Good morning friends. ಈ ವಿಡಿಯೋದಲ್ಲಿ ಒಂದು ರೈತರಿಗೆ ಒಂದು ವಿಶೇಷ ಒಂದು ಟಿಪ್ ಇದೆ. ಟಿಪ್ಸ್ ಅಂತ ನಾನು ಅಂದ್ಕೊಳ್ಳಿ, ಒಂದು ಏನೋ ಒಂದು ಕ್ರಿಯೇಟಿವ್ ಐಡಿಯಾ ಇದೆ, ತುಂಬ ಯೂಸ್ಫುಲ್ ಆಗೋಂಥದ್ದು. ನೋಡಿ ತಿಳ್ಕೊಳ್ಳಿ. ಅಲ್ಲಿ ನಮ್ಮದು ಎರಡು ಮೋಟ್ರ್ ಇದೆ, ಒಂದು 7.5 HP, ಒಂದು 10 HP. ಯಾಕೆ ಸ್ಪೆಸಿಫೈ ಮಾಡಿ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ. ನಾವು ಒಂದು ಮೋಟ್ರನ್ನ ನಮ್ಮ ತೋಟಕ್ಕೆ ಸಪ್ಲೈ ಕೊಟ್ಟಿದ್ದೀವಿ, ಮತ್ತು ಒಂದು ಇಲ್ಲಿ ಈ ಜಮೀನಿಗೆ, ಇದೊಂದು 30 ಎಕರೆ ಇದೆ, ಈ ಜಮೀನಿಗೆ ಸಪ್ಲೈ ಇದೆ. ಮತ್ತು ಇಲ್ಲಿ ಇದೇ ಇಂಪಾರ್ಟೆಂಟ್. ಇಲ್ಲಿ ನಮ್ಮದು ಇದು ಬಾವಿ 50-60 ಅಡಿ ಇದೆ, ಆಳ ಒಂದು 38 ಅಡಿ ಇದೆ. ತುಂಬ ನೀರು ಸ್ಟಾಕ್ ಇದೆ, ಈಗ ಫುಲ್ ಇದೆ ಬಾವಿದು. ಈ ಬಾವಿ ಫುಲ್ ಆಗೋಕ್ಕೆ ಕಾರಣ ಅಂದರೆ ಇದಕ್ಕೆ ಬಸಿ ನೀರು, ಭೂಮಿಯಿಂದ ಜಲಿ ಅದೆಲ್ಲ ಇದೆ. ಆದ್ರೂ ನಮ್ಗೆ ನೀರು ಸಾಕಾಗಲ್ಲ, ಯಾಕಂದರೆ ನಾವು ಕಬ್ಬು ಮಾಡಿದ್ದೀವಿ, ಕಬ್ಬಿಗೆ ಯಥೇಚ್ಛವಾಗಿ ನೀರು ಬೇಕು. ಅದಕ್ಕಾಗಿ ನಾವು ಏನು ಮಾಡ್ಕೊಂಡಿದ್ದೀವಿ ಅಂದರೆ ಒಂದು ಐಡಿಯಾ. ಇಲ್ಲಿ ನೋಡಿ, ಈ ಪೈಪು ಇದು ನಾವು ಅಲ್ಲಿ ಮೇಲೆ ಕ್ಯಾನಲಿಂದ ಮಾಡ್ಕೊಂಡಿರೋದು ಏರ್ ಪೈಪ್ ಅಂತ. ಇದೊಂದು ವಾಲು ಈಗ ಆಫ್ ಆಗಿದೆ. ಮೇಲೆ ಕೆನಲ್ಗೆ ಕನೆಕ್ಷನ್ ಇದೆ, ಅಲ್ಲಿಂದ ನೀರು ಬರುತ್ತೆ. ಅಂದರೆ ವಿತೌಟ್ ಎಲೆಕ್ಟ್ರಿಸಿಟಿ, ಕರೆಂಟು ಮೋಟ್ರು ಏನೂ ಇಲ್ಲದೆ, ಯಾವುದೇ ಏನೂ ಸಹಾಯ ಇಲ್ಲದೆ ನೀರು ಬರುತ್ತೆ. ಸದ್ಯಕ್ಕೆ ಇದು ಆಫ್ ಮಾಡಿರೋಕ್ಕೋಸ್ಕರ ಇಲ್ಲಿ ನೀರು ಖಾಲಿಯಾಗಿ ಬಂದಾಗಿದೆ. ಈಗ ನಾನು ಇದನ್ನು ಆನ್ ಮಾಡಬೇಕು. ಈಗ ಮಾಡ್ತಾಯಿರೋ ಉದ್ದೇಶ ಏನಂದರೆ, ಅಲ್ಲಿ ಮೋಟ್ರ್ ಆನ್ ಇಲ್ಲ. ಮೋಟ್ರ್ ಆನ್ ಆದರೆ ಏನು ಸೌಂಡ್ ಕೇಳಲ್ಲ, ನಾನು ಮಾತಾಡೋದು ಕೇಳಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅಡ್ವಾನ್ಸಾಗಿ ವೀಡಿಯೋ ಮಾಡಿ ಇಟ್ಕೊತಾ ಇದ್ದೀನಿ. ಆಮೇಲೆ ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ಇವಾಗ ಇಲ್ಲೇನಂದರೆ, ಆ ಕ್ಯಾನಲಿಂದ ನೀರು ಬರಬೇಕು. ಬಂದಾಗ ಏನು ಮಾಡ್ತೀವಿ, ಈ ವಾಲ್ ಆನ್ ಮಾಡ್ಕೊತೀವಿ. ಆನ್ ಮಾಡ್ಕೊಂಡಾಗ ಬಾವಿ ನೋಡಿ ನೀರು ಹೋಗಿ ಹೋಗಿ ನೀರು ಬರುತ್ತೆ. ಈಗ ಏನಂದರೆ, ಇಲ್ಲಿ ಇದು ಈ ವಾಲ್ ಆಫ್ ಮಾಡಿಬಿಟ್ರೆ, ನೀರು ಬರುವಾಗ ಈ ವಾಲ್ ಆಫ್ ಮಾಡಿಬಿಟ್ರೆ ನೀರು ಹಿಂಗೆ ಮೇಲೆ ಬಂದು, ಈ ಥರ ಮೇಲೆ ಬಂದು ಇಲ್ಲಿ ನಮ್ಮ ಜಮೀನಿಗೂ ನಾವು ಸಪ್ಲೈ ತೊಗೊತೀವಿ. ಅಂದರೆ ಇದನ್ನು ನಾವು ಏರ್ ಪೈಪ್ ಅಂತ ಕರಿತೀವಿ. ನಿಮಗೆ ಯಾವ ರೀತಿ ಹೇಳಬೇಕು ಅಂದರೆ, ನೀವು ಟ್ರ್ಯಾಕ್ಟ್ರಲ್ಲಿ ಡೀಸೆಲ್ ಟ್ಯಾಂಕಿಂದ ಯಾರಾದರೂ ಪೈಪ್ ಹಾಕಿ ಡೀಸೆಲ್ ಕೆಳಗಡೆ ಬಾಯಿಂದ ಜಗ್ಗಿ ಡೀಸೆಲ್ ತೆಗಿತಾರಲ್ಲ, ಅದೇ ಥರ ಸೇಮ್ ಹಂಗೆ ಹೇಳಬೇಕು ಅಂದರೆ ಅದು ಹೇಗೆ ಅಂತ ಹೇಳ್ತೀನಿ. ಈಗ ಇದು ನೋಡಿ, ಈ ವಾಲ್ ಬಂದಿದೆ. ಇಲ್ಲಿ ನೀರು ಬಂದರೆ ಮೇಲೆ ಬಂದು ಈ ಕಡೆಯಿಂದ ನಾವು ಜಮೀನಿಗೆ ಬಿಟ್ಕೊತೀವಿ. ಈ ಪೈಪ್ ಎಲ್ಲಿವರೆಗೂ ಹೋಗಿದೆ ಅಂತ ತೋರಿಸ್ತೀನಿ ನೋಡಿ.
ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ, ಸ್ವಲ್ಪ ಕೊನೆವರೆಗೂ ನೋಡಿ. ಹೋಗಿದೆ. ಒಳಗಡೆ ಈ ಕಸದಲ್ಲಿ ಆಗ್ಬಿಟ್ಟಿದೆ ಪೈಪು, ಕಾಣಲ್ಲ, ತೋರಿಸ್ತೀನಿ. ಫುಲ್ ನೋಡಿ ಹೋಗಿದೆ. ಇದರಿಂದನೇ ನಾವು ಇಲ್ಲಿ ಕಬ್ಬಿಗೆ ನೋಡಿ ಸಾಲುಗಳಿದೆ, ಇಲ್ಲೇ ನೀರು ಬಿಡ್ತೀವಿ. ಈಗ ಅದನ್ನ ಆನ್ ಮಾಡ್ಕೋಬೇಕು. ಅದನ್ನು ಹೇಗೆ ಆನ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನಾವು ನೋಡಿ ಇಲ್ಲಿ ಇಲ್ಲಿ ಆಗಲೇ ತೋರಿಸಿದ್ನಲ್ಲ ಅಪೋಸಿಟ್ ಡೈರೆಕ್ಷನಲ್ಲಿ, ಅಲ್ಲಿಂದ ಹಿಂಗೆ ಬಂದು ಈ ಪೈಪು ಈ ಥರ ಇಲ್ಲಿದೆ. ಈಗ ಮೋಟ್ರಿಂದ ಕನೆಕ್ಷನ್ ಇದೆ. ಮೋಟ್ರ್ ಆನ್ ಆದ ತಕ್ಷಣ ಈ ನೀರು ಪ್ರೆಷರ್ಗೆ ಇಲ್ಲಿಂದ ಈ ಕಡೆ ಹೋಗುತ್ತೆ. ಹೋಗಿ ಹೋಗಿ ಅಲ್ಲಿ ನೀರು ವಾಪಸ್ ಕೆನಲ್ಗೆ ಹೋಗುತ್ತೆ. ಅಲ್ಲಿ ಕೆನಲ್ ತುಂಬ ಹೈಟಲ್ಲಿದೆ, ನಮ್ಮ ಜಮೀನು ಡೌನಲ್ಲಿದೆ. ಹೀಗಾಗಿ ನೀರನ್ನ ನಾವು ವಾಪಸ್ ಕೆನಲ್ಗೆ ಪುಷ್ ಮಾಡ್ತೀವಿ. ಪುಷ್ ಮಾಡಿ ಒಂದು 5 ನಿಮಿಷ 6 ನಿಮಿಷ ಮೋಟ್ರ್ ಆನ್ ಇಡ್ತೀವಿ. ಆ ಮೋಟ್ರು 6 ನಿಮಿಷ ಆದಮೇಲೆ ಆಫ್ ಮಾಡ್ತೀವಿ. ಆಫ್ ಮಾಡಿಬಿಟ್ಟು ಆ ಕೆಳಗಡೆ ವಾಲ್ ಇತ್ತಲ್ಲ ಅದನ್ನ ಆನ್ ಮಾಡಿಬಿಡ್ತೀವಿ. ಬಾವಿಗೆ ಬೀಳ್ತವೆ. ಒಂದು 10 ನಿಮಿಷ ಚೆಕ್ ಮಾಡ್ಕೊತೀವಿ. 10 ನಿಮಿಷ ಆದರೂ ನೀರು ಹಾಗೆ ಬರ್ತಾಯಿತ್ತು ಅಂದರೆ ಸಕ್ಸಸ್ ಆಗಿದೆ ಅಂತ ಅರ್ಥ. ಅಂದರೆ ಮೋಟ್ರ್ ಆಫ್ ಮಾಡಿಬಿಟ್ರು ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀರು ಬರ್ತಾ ಇರುತ್ತೆ. ನೀವು 24 ಗಂಟೆನೂ ನೀರು, 12 ತಿಂಗಳು ನೀರು, ನಿಮಗೆ ನೀರಿಗೆ ಬರನೇ ಇಲ್ಲ. ಹಾಗಾಗಿ ನಮ್ಮದು ಈ ಕಬ್ಬೆಲ್ಲ ಇಷ್ಟು ಚೆನ್ನಾಗಿದೆ. ಅದೊಂದು ನಮ್ಗೆ ಅದೊಂದು ಥರ ಒಂದು ಐಡಿಯಾ, ಒಂಥರ ವರದಾನ ಆಗಿದೆ. ನಿಮಗೂ ಯಾರಾದರೂ ಜಮೀನು ಡೌನಲ್ಲಿದ್ದು ಮೇಲೆ ಎತ್ತರದಲ್ಲಿ ಕೆರೆ, ಹೊಳೆ, ಹಳ್ಳ ಏನಾದರೂ ವಾಟರ್ ರಿಸೋರ್ಸ್ ಇದ್ದರೆ ಈ ಥರ ಐಡಿಯಾ ಮಾಡ್ಕೊಳ್ರಿ. ಅಂದರೆ ಆ ಪೈಪ್ಲೈನು ಅಲ್ಲಿವರೆಗೂ ಇರಬೇಕು. ಒನ್ ಟೈಮ್ ನೀವು ಮಾಡಿಬಿಟ್ಟು ಅಂತಂದರೆ, ಅಂದರೆ ನೀರು ಸ್ಟಾಕ್ ಮಾಡ್ಕೊಳ್ಳೋಕೆ ಏನಾದರೂ ಇದ್ದರೆ ಒಳ್ಳೆಯದು, ಇಲ್ಲಾಂದರೂ ಏನು ತೊಂದರೆ ಇಲ್ಲ. ನಿಮ್ಗೆ ಯಾವಾಗ ಬೇಕೋ ಅವಾಗ ಈ ಥರ ಒಂದು ಮೋಟ್ರ್ ಇಟ್ಟು ಆನ್ ಮಾಡಿಕೊಂಡು ನೀರನ್ನ ಅಲ್ಲಿ ಕಳಿಸ್ಬಿಟ್ಟು ನೋಡಿ ಫ್ರೆಂಡ್ಸ್, ಈ ಐಡಿಯಾನ ಈ ಥರ ಯೂಸ್ ಮಾಡ್ಕೋಬೋದು.
ಯಾರಾದರೂ ಈ ಥರ ಇರೋರಿದ್ದರೆ ಯೂಸ್ ಮಾಡ್ಕೊಳ್ರಿ. ಅಂದರೆ ವಾಟರ್ ಸೋರ್ಸು ಹೈಟಲ್ಲಿರಬೇಕು, ನಿಮ್ಮ ಜಮೀನು ಡೌನಲ್ಲಿರಬೇಕು. ಅಲ್ಲಿಂದ ನೀರು ಅಂದರೆ ಗುರುತ್ವಾಕರ್ಷಣದ ಮುಖಾಂತರನೇ ಬಂದ್ಬಿಡುತ್ತೆ. ನೀವು ಒನ್ ಟೈಮು ಇನ್ವೆಸ್ಟ್ ಮಾಡೋದ್ರಿಂದ ನಿಮ್ಮ ಜಮೀನಿಗೆ ಬೋರು ಅಥವಾ ಕರೆಂಟು ಏನು ಎಕ್ಸ್ಟರ್ನಲ್ ಸೋರ್ಸ್ ಇಲ್ಲದೇ ನೀರು ಬರುತ್ತೆ. ಆದರೆ ಒಂದು ಮೋಟ್ರ್ ಮಾತ್ರ ಇರಲೇಬೇಕು. ನೀರನ್ನ ಇಲ್ಲಿಂದ ಪುಷ್ ಮಾಡಿ ಅಲ್ಲಿಗೆ ಹೋಗಿಸಿ ಒಂದು 5 ನಿಮಿಷ ಬಿಟ್ಟು ವಾಪಸ್ ನೀರು ಬರೋ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ಒಂದು 5 ನಿಮಿಷ ನಿಮಗೆ ಮೋಟ್ರ್ ಯೂಸ್ ಆಗುತ್ತೆ ಅಷ್ಟೇ. ಅಷ್ಟಕ್ಕೆ ಮಾತ್ರ ಇದ್ದರೆ ಸಾಕು. ಈ ಐಡಿಯಾ ಹೇಗೆ ಅನಿಸುತ್ತೆ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಈ ಥರ ಯಾರಾದರೂ ಮಾಡ್ಕೊಂಡಿದ್ರು ತಿಳಿಸಿ. ಆಮೇಲೆ ಇದು ಈಗ ಕರೆಂಟ್ ಇಲ್ವಲ್ಲ, ನಾನು ಕರೆಂಟ್ ಬಂದಾಗ ನಿಮಗೆ ತೋರಿಸ್ತೀನಿ. ಇದ್ರದ್ದು ನೆಕ್ಸ್ಟ್ ಪಾರ್ಟು ಕರೆಂಟ್ ಇದ್ದಾಗ ಆ ಏರ್ ಪೈಪ್ನ ಚಾಲೂ ಮಾಡಿ ನಿಮಗೆ ಕಂಪ್ಲೀಟಾಗಿದೆ ಹೆಂಗೆ ಪ್ರೊಸೆಸ್ ಆಗುತ್ತೆ ಅಂತ ತೋರಿಸ್ತೀನಿ. ನಮಸ್ತೆ ಫ್ರೆಂಡ್ಸ್, ಆಗಲೇ ತೋರಿಸಿದ್ನಲ್ಲ, ಈಗ ಕರೆಂಟ್ ಬಂದಿದೆ. ಅಲ್ಲಿ ಮೋಟಾರ್ ಸೌಂಡ್ ಆಗ್ತಾಯಿದೆ. ಅಲ್ಲಿ ಹತ್ತಿರ ಹೋದಾಗ ಸೌಂಡ್ ಕೇಳಲ್ಲ, ಅದಕ್ಕೋಸ್ಕರ ದೂರದಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ತೋರಿಸ್ತೀನಿ. ಅಲ್ಲಿ ಪೈಪು ಸೆಟಪ್ ಎಲ್ಲ ಮಾಡಿಟ್ಟಿದ್ದೀನಿ. ಈಗ ಆ ಕಡೆ ಇರೋ ಮೋಟ್ರು ಆನ್ ಮಾಡಿದರೆ ನೀರು ಹಂಗೆ ಹೋಗಿ ಅಲ್ಲಿಂದ ವಾಪಸ್ ರಿವರ್ಸ್ ಅಪ್ಪರ್ ಪೋರ್ಷನ್ಗೆ, ಅಂದರೆ ಅಲ್ಲಿ ಕಾಲುವೆ ಇದೆಯಲ್ಲ ಅಲ್ಲಿಂದ ಅಲ್ಲಿಗೆ ನೀರು ಇಲ್ಲಿಂದ ಪುಷ್ ಆಗುತ್ತೆ. ಅದನ್ನ ತೋರಿಸ್ತೀನಿ. ಮೋಟ್ರ್ ಆನ್ ಮಾಡ್ತಾ ಇದ್ದೀನಿ. ವೋಲ್ಟೇಜ್ ಎಲ್ಲ ನೋಡ್ಕೋಬೇಕು ಮೋಟ್ರ್ ಆನ್ ಮಾಡಬೇಕಾದ್ರೆ. ಆನ್ ಮಾಡ್ತಾ ಇದ್ದೀನಿ. ಮೋಟ್ರ್ ಆನ್ ಆಯಿತು. ಅಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಯಿತು. ದೂರದಲ್ಲಿ ಕಾಣುತ್ತೆ ನೋಡ್ರಿ. ಹಾಂ, ಈ ಮೋಟ್ರಿಂದ ನೀರು ಹಂಗೆ ಹೋಗಿ ಅಲ್ಲಿ ಪುಷ್ ಆಗ್ತಾ ಇದೆ, ಪುಷ್ ಆಗ್ತಾ ಇದೆ. ಒಂದು 3ರಿಂದ 5 ನಿಮಿಷ ನೀರು ಏರಿಸ್ಬಿಟ್ರೆ ಸಾಕು.
ಬಾವಿಲಿ ಮೀನುಗಳಿವೆ. ಟೈಮ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಕರೆಕ್ಟಾಗಿ ಒಂದು 3ರಿಂದ 5 ನಿಮಿಷ ಹೀಗೆ ಆನ್ ಮಾಡಿರ್ತೀನಿ. 3ರಿಂದ 5 ನಿಮಿಷ ಆದಮೇಲೆ ಆಫ್ ಮಾಡಿಬಿಡ್ತೀನಿ. ಅಲ್ಲಿ ನಿಂತಿರೋದು ನಮ್ಮ ಬ್ರದರ್. ಮೋಟ್ರ್ ಆಫ್ ಮಾಡಿದ್ವಿ. ಇವಾಗ ನಿಮ್ಗೊಂದು ಮ್ಯಾಜಿಕ್, ಇನ್ನೊಂದು ಮೋಟ್ರ್ ರನ್ನಿಂಗ್ ಇದೆ, ಅದರದ್ದು ಅದು ಸೌಂಡು, ಮತ್ತೆ ತಪ್ಪು ತಿಳ್ಕೊಬೇಡಿ. ನಮ್ಮ ಬ್ರದರು ಮೋಟ್ರ್ ಆಫ್ ಮಾಡಿದರು. ನೋಡಿ, ನೀರು ಬೀಳಕ್ಕೆ ಸ್ಟಾರ್ಟ್ ಆಯಿತು. ಎರಡು ಮೋಟ್ರ್ ಇದೆ ಅಲ್ಲಿ, ಎರಡು ಬಾಕ್ಸ್ ಇದೆ ಆನ್ ಆ್ಯಂಡ್ ಆಫ್ ಮಾಡೋಕ್ಕೆ. ಒಂದು ಮೋಟ್ರ್ ಆಫ್ ಆಯ್ತು ಈಗ, ಒಂದು ಮೋಟ್ರ್ ಮಾತ್ರ ಆನ್ ಇರೋದು.
ನೀವು ಎಷ್ಟೊತ್ತಾದರೂ ನೋಡಿ ವಿಡಿಯೋನ, ನೀರು ಹಂಗೆ ಬರ್ತಾನೆ ಇರುತ್ತೆ. ಹೇಳಿದ್ನಲ್ಲ, ಒಂಥರ ವರದಾನ ನಮಗೆ ಇದು. ನೀರು ಬರ್ತಾನೆ ಇರುತ್ತೆ. 365 ದಿನನೂ ನಮ್ಗೆ ಇದೇ ಥರ ನೀರು ಬರ್ತಾ ಇರುತ್ತೆ. ನಮಗೆ ಬೇಕು ಅಂದಾಗ ಆಫ್ ಮಾಡ್ಕೋಬೋದು, ಬೇಡ ಅಂದಾಗ ಆಫ್ ಮಾಡ್ಕೊಳ್ಳಿ, ಬೇಕು ಅಂದಾಗ ಆಫ್ ಮಾಡ್ಕೊಳ್ಳಿ. ಯಾವಾಗ ಬೇಕೋ ಅವಾಗ ಆಫು, ಯಾವಾಗ ಬೇಕಾದ್ರೆ ಅವಾಗ ಆನ್ ಮಾಡ್ಕೋಬೋದು. ಇನ್ನೊಂದು ಇಲ್ಲಿ ಈ ನೀರು ಬರ್ತಾ ಇದೆಯಲ್ಲ, ಇದರ ವಿಶೇಷ ಏನಂದರೆ, ನಮಗೆ ಆವಾಗವಾಗ ಆ ಕಾಲುವೆಯಲ್ಲಿ ಹೋಗುತ್ತಿರೋ ಈ ಪೈಪ್ ಮುಖಾಂತರ ನಮಗೆ ಮೀನು, ಹಾವು, ಕಪ್ಪೆ ಎಲ್ಲ ತುಂಬ ಈ ಬಾವಿಲಿ ತುಂಬ ಬಂದು ಬಿದ್ದಿದ್ದಾವೆ. ಮೀನುಗಳ ಸಂಖ್ಯೆ ತುಂಬ ಜಾಸ್ತಿ ಆಗಿದೆ ಈ ಬಾವಿಲಿ, ಸಿಕ್ಕಾಪಟ್ಟೆ ಮೀನುಗಳಿವೆ. ನೋಡಿ, ಮತ್ತೆ ಮೋಟ್ರಿಂದ ಬರ್ತಾರ ನೀರು ಅನ್ಕೋಬೇಡಿ. ಮೋಟ್ರಿಂದ ಬಂದಿದ್ರೆ ಅಲ್ಲಿ ಪ್ರೆಷರ್ ಇರ್ತಿತ್ತು, ಆ ಪ್ರೆಷರ್ ಇಲ್ಲ, ಆ ಪೈಪು ಶೇಕ್ ಆಗ್ತಾ ಇಲ್ಲ, ಏನೂ ಇಲ್ಲ. ಇವಾಗ ಆ ಕಡೆಯಿಂದ ನೀರು ಬರ್ತಾ ಇದೆ ಈ ಕಡೆ. ಇಷ್ಟು ನೀರು ನಾವು ಬಾವಿನ ಇದರಿಂದನೇ ತುಂಬಿಸ್ಕೊಳ್ಳೋದು, ನೀರು ಬರ್ತಾನೆ ಇದೆ. ಇವಾಗ ನಾನೇನು ಮಾಡ್ತೀನಿ ಅಂದರೆ, ಮೋಟ್ರ್ ಆಫ್ ಇದೆ ಅಂತ ನಿಮಗೆ ಇನ್ನೊಂದು ಥರ ಪ್ರೂಫ್ ತೋರಿಸ್ತೀನಿ ನೋಡಿ. ಅಲ್ಲಿ ಮೋಟ್ರ್ ಆನ್ ಇತ್ತಲ್ವಾ, ಆ ನೀರು ಹಿಂಗೆ ಬಂದಿತ್ತಲ್ವಾ, ಹಿಂಗೆ ಬಂದು ಈ ಪೈಪ್ ಮುಖಾಂತರ ಇಲ್ಲಿ ಪುಷ್ ಮಾಡ್ತಾ ಇತ್ತಲ್ವಾ. ಈಗ ಈ ಪೈಪ್ ಓಪನ್ ಮಾಡ್ತೀನಿ. ನೋಡಿ, ನೀರು ಬರ್ತಾ ಇಲ್ಲ, ಖಾಲಿ.
ಈ ಪೈಪ್ನ ಈ ಕಡೆ ಮುಂದೆ ಹೇಗೆ ಅಂತ ತೋರಿಸ್ತೀನಿ. ಈಗ ಅಲ್ಲಿ ನೀರು ಬೀಳ್ತಾ ಇದೆಯಲ್ಲ, ಅಲ್ಲಿ ಕೆಳಗಡೆ ಇರೋ ಬ್ಲೂ ಕಲರ್ ವಾಲು ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿದ ಮೇಲೆ ನೀರು ಪ್ರೆಷರ್ಗೆ ಮೇಲೆ ಬರುತ್ತೆ. ಮೇಲೆ ಬಂದು ಈ ಕಡೆ ಇಲ್ಲಿಂದ ಆ ಪೈಪಿಗೆ ಕನೆಕ್ಷನ್ ಕೊಟ್ಕೊತೀನಿ. ಆಮೇಲೆ ಕಬ್ಬಿಗೆ ನೀರು ಬಿಟ್ಕೊತೀನಿ. ಇಷ್ಟೇ. ನೀರು ಬರೋದನ್ನು ತೋರಿಸ್ತೀನಿ. 365 ದಿನನೂ ಹೀಗೆ ಇರುತ್ತೆ ನೋಡಿ. ನೀವು ಎಲ್ಲಾದರೂ ಎತ್ತರದಲ್ಲಿ ಏನಾದರೂ ನೀರಿನ ವ್ಯವಸ್ಥೆ ಇದ್ದು ನಿಮ್ಮ ಜಮೀನು ಡೌನಲ್ಲಿದ್ದರೆ ಈ ಥರ ಮಾಡ್ಕೊಳ್ರಿ, ಒಳ್ಳೆ ಐಡಿಯಾ. ಪೈಪ್ನ ಜಾಯಿಂಟ್ ಮಾಡಿದೆ ಅಲ್ಲಿ. ಈಗ ಹೋಗಿ ವಾಲ್ ಆಫ್ ಮಾಡ್ತೀನಿ ನೋಡಿ. ನೀರು ಪ್ರೆಷರ್ಗೆ ಮೇಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿ ಆಫ್ ಮಾಡಿರೋದಕ್ಕೆ ನೀರು ಬರ್ತಾ ಇದೆ. ನಿಮಗೆ ತೋರ್ಸೋಕ್ಕೆ ಈಸಿ ಆಯಿತು. ಕರೆಂಟ್ ಹೋಯ್ತಲ್ವಾ, ಅಲ್ಲಿ ಮೋಟ್ರ್ ಆಫ್ ಆಯ್ತು ನೋಡಿ, ಸೌಂಡ್ ಬರ್ತಾ ಇಲ್ಲ. ನಾನಂತೂ ಸುಳ್ಳು ಹೇಳ್ತಾ ಇಲ್ಲ, ಗೊತ್ತಾಗುತ್ತೆ ನೋಡಿ. ಕರೆಂಟ್ ಹೋಯ್ತಲ್ವಾ, ಹಳ್ಳೀಲಿ ಕರೆಂಟ್ ಇರಲ್ಲ, ರೈತರಿಗೆ ಕರೆಂಟ್ ಕೊಡಲ್ಲ ನೋಡಿ. ನೀರು ಹೇಗೆ ಬರ್ತಾ ಇದೆ ನೋಡಿ. ಇಲ್ಲಿಗೆ ಲಾಸ್ಟ್.
24 ಗಂಟೆ 365 ದಿನನೂ ಇಷ್ಟೇ ನೀರು ಬರ್ತಾ ಇರುತ್ತೆ. ಅದು ಲೀಕ್ ಎಲ್ಲ ಇದೆಯಲ್ಲ, ಆ ಲೀಕ್ ಇರಲಿಲ್ಲ ಅಂದರೆ ಇನ್ನೂ ಸ್ಪೀಡಾಗಿ ಬರುತ್ತೆ ನೀರು. ನೋಡಿ ಫ್ರೆಂಡ್ಸ್, ಯಾರಾದರೂ ಇದ್ದರೆ ಮಾಡ್ಕೊಳ್ರಿ. ಐಡಿಯಾ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಎಲ್ಲ ಕಡೆ ಲೀಕ್ ಇತ್ತಲ್ಲ, ಆ ಲೀಕ್ನೆಲ್ಲ ಪೈಪ್ನೆಲ್ಲ ಕ್ಲೋಸ್ ಮಾಡಿದೆ, ಬಂದ್ ಮಾಡಿದೆ, ನೀಟಾಗಿ ಜೋಡಿಸ್ದೆ. ನೀರು ಪ್ರೆಷರ್ ಜಾಸ್ತಿ ಆಯಿತು. ನಾನು ಫಸ್ಟು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಒಂದು 7.5 HP motor ಮತ್ತು ಒಂದು 10 HP motor ಅಂತ. ಅದನ್ನ ಯಾಕೆ ಸ್ಪೆಸಿಫೈ ಮಾಡಿದ್ದೆ ಅಂದರೆ, ನಿಮಗೆ ಏನೋ ಮ್ಯಾನಿಪುಲೇಟ್ ಮಾಡೋಕ್ಕೆ ಏನೋ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅನಿಸ್ಬೋದು. 7.5 HP motor, 10 HP motor ಇಷ್ಟೊಂದು ಸ್ಲೋ ಆಗಿ ನೀರು ಬರೋಲ್ಲ. ಇಲ್ಲಿಂದ ಕಡಿಮೆ ಅಂದ್ರೆ ಒಂದು 5 ಅಡಿ ನೀರು ಪುಷ್ ಮಾಡುತ್ತೆ, ಒಂದು 5 ಅಡಿ ನೀರು ಪುಷ್ ಮಾಡುತ್ತೆ. ಇದು ಜಸ್ಟ್ ಏರ್ ಪೈಪ್ ನೀರು, ಇಷ್ಟೇ ಇರುತ್ತೆ ಪ್ರೆಷರು. ನೀವು ಇದನ್ನು ಎಷ್ಟು ದೂರ ಬೇಕಾದ್ರೂ ತೊಗೊಂಡೋಗ್ಬೋದು. ಅಂದರೆ ಕ್ಲೋಸ್ಡ್ ಪೈಪ್ ಇರ್ಬೋದು. ಈ ಥರ ಓಪನ್ ಪೈಪಲ್ಲಿ ಲೀಕ್ಸ್ ಜಾಸ್ತಿ ಆಗುತ್ತೆ, ಪ್ರೆಷರ್ ಕಡಿಮೆ ಆಗುತ್ತೆ. ನೀವು ಪೈಪ್ಲೈನೇ ಮಾಡ್ಕೊಂಡ್ರೆ ಎಷ್ಟು ದೂರ ಬೇಕಾದ್ರೂ ತೊಗೊಂಡೋಗ್ಬೋದು. 1 ಕಿಲೋಮೀಟ್ರು, 2 ಕಿಲೋಮೀಟ್ರು, 3 ಕಿಲೋಮೀಟ್ರ್ವರೆಗೂ ಇದೇ ಥರ ಪೈಪ್ಲೈನ್ ಮಾಡ್ಕೊಂಡು ಕಬ್ಬು ಬೆಳೀತಾ ಇರೋರು ಇದ್ದಾರೆ ನಮ್ಮ ಹತ್ರ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಗೆ ಇನ್ನೂ ಏನೋ ಗೊತ್ತಾಗಲಿಲ್ಲ ಅಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.